ಆತ್ಮೀಯ ವೀಕ್ಷಕರಿಗೆ VISHVAROOPATEN YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರರ ವೇಳಾಪಟ್ಟಿಯ ಬಗ್ಗೆ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರನ್ನು ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ K S E A B ನಡೆಸುತ್ತೆ. ಅಂದರೆ ಎಕ್ಸಾಮ್ ಒಂದು ಮತ್ತು ಎಕ್ಸಾಮ್ ಎರಡರಲ್ಲಿ ಯಾರ್ಯಾರೆಲ್ಲ ಅನುತ್ತೀರ್ಣರಾಗಿರ್ತಾರೆ ಅಥವಾ ಅವರಿಗೆ ಮಾರ್ಕ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅಥವಾ ರಿಪೀಟರ್ಸು, ಇಂಥವರು ಎಕ್ಸಾಮ್ ತ್ರೀಯನ್ನು ಬರೀಬೇಕಾಗಿರುತ್ತೆ. ಇನ್ನು ಯಾವ್ಯಾವ ದಿನ ಯಾವ್ಯಾವ ಸಬ್ಜೆಕ್ಟ್ಗಳು ಇದ್ದಾವೆ ಅಂತ ತಿಳ್ಕೊಳೋದಾದರೆ, ಮೊದಲನೇದು ಎರಡನೇ ತಾರೀಕು ಪ್ರಥಮ ಭಾಷೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲೀಷ್, ಇಂಗ್ಲೀಷ್ನಲ್ಲಿ ಎನ್ ಸಿ ಆರ್ ಟಿ, Sanskrit, ಇದಿಷ್ಟು ಭಾಷೆಗಳು, ಇದಿಷ್ಟು ಸಬ್ಜೆಕ್ಟ್ಗಳಿಗೆ ಹತ್ತು ಕಾಲರಿಂದ ಒಂದು ಒಂದೂವರೆವರೆಗೂ ಎಕ್ಸಾಮ್ ನಡೆಯುತ್ತೆ. ಇನ್ನು ಮೂರನೇ ತಾರೀಕು ತೃತೀಯ ಭಾಷೆ Hindi N C R T, Hindi, Kannada, English, Arabic, Persian, Urdu, Sanskrit, Konkani, Tulu, ಇದಿಷ್ಟು ಲ ಇದಿಷ್ಟು ಸಬ್ಜೆಕ್ಟ್ಗಳಿಗೆ ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದು ಕಾಲರವರೆಗೆ ಎಕ್ಸಾಮ್ ನಡೆಯುತ್ತೆ. ಇನ್ನು ಮೂರನೇ ತಾರೀಕು N N S Q F ವಿಷಯಗಳು ಅಂದರೆ ಮಾಹಿತಿ ತಂತ್ರಜ್ಞಾನ, retail, automobile, health care, beauty and wellness, apparel, made up and home furnishing, electronics and hardware, ಇದಿಷ್ಟು ವಿಷಯಗಳಿಗೆ ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೆ ಎಕ್ಸಾಮ್ ನಡೆಯುತ್ತೆ. ನೆಕ್ಸ್ಟು ನಾಲ್ಕನೇ ತಾರೀಕು ಭಾನುವಾರ ರಜೆ ಇರುತ್ತೆ. ಅದಾದಮೇಲೆ ಐದನೇ ತಾರೀಕು ಕೋರ್ ಸಬ್ಜೆಕ್ಟಲ್ಲಿ ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಹಾಗೆ ಕರ್ನಾಟಕ ಸಂಗೀತ, ಕರ್ನಾಟಕ ಸಂಗೀತ ಅಥವಾ ಹಿಂದೂಸ್ತಾನಿ ಸಂಗೀತಗಳಿಗೆ ಎಕ್ಸಾಮ್ಗಳು ನಡೀತವೆ. ವಿಜ್ಞಾನಕ್ಕೆ ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದೂವರೆ, ರಾಜ್ಯಶಾಸ್ತ್ರಕ್ಕೆ ಬೆಳಗ್ಗೆ ಹತ್ತು ಕಾಲರಿಂದ ಒಂದೂವರೆ. ನೆಕ್ಸ್ಟು ಹಿಂದೂಸ್ತಾನಿ ಸಂಗೀತಕ್ಕೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಐದು ಕಾಲುವರೆಗೂ ಇರುತ್ತೆ. ನೆಕ್ಸ್ಟು ಕರ್ನಾಟಕ ಸಂಗೀತ ಅಥವಾ ಹಿಂದೂಸ್ತಾನಿ ಸಂಗೀತಕ್ಕೆ ಸೇಮ್ ಎರಡು ಎರಡು ಗಂಟೆಯಿಂದ ಐದು ಕಾಲುವರೆಗೆ ಇರುತ್ತೆ. ನೆಕ್ಸ್ಟು ಮಾರನೇ ದಿನ ಆರನೇ ತಾರೀಕು ಕೋರ್ ಸಬ್ಜೆಕ್ಟು ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ, ಇದು ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದೂವರೆವರೆಗೂ ಇರುತ್ತೆ. ಅದಾದಮೇಲೆ ಏಳನೇ ತಾರೀಕು ದ್ವಿತೀಯ ಭಾಷೆ ಇಂಗ್ಲೀಷು, ಕೆಲವರಿಗೆ ಕನ್ನಡ ದ್ವಿತೀಯ ಭಾಷೆ ಆಗಿರುತ್ತೆ, ಅಂಥವರು ಬೆಳಗ್ಗೆ ಹತ್ತು ಹದಿನೈದರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಎಕ್ಸಾಮ್ ಬರೀಬೇಕಾಗತ್ತೆ. ಇನ್ನು ಎಂಟನೇ ತಾರೀಕು ಕೋರ್ ಸಬ್ಜೆಕ್ಟು ಗಣಿತ, ಸಮಾಜಶಾಸ್ತ್ರ. ಇದು ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದುವರೆಗೂ ಒಂದೂವರೆವರೆಗೂ ಇರುತ್ತೆ. ಅದಾದಮೇಲೆ ಒಂಬತ್ತನೇ ತಾರೀಕು ಕೋರ್ ಸಬ್ಜೆಕ್ಟ್ ಆಗಿರ್ತಕ್ಕಂತಹ elements of electrical engineering four, elements of mechanical and electrical engineering two, ಈ ಎರಡೂ ವಿಷಯಗಳಿಗೆ ಬೆಳಗ್ಗೆ ಹತ್ತು ಹದಿನೈದರಿಂದ ಒಂದೂವರೆವರೆಗೂ ನಡೆಯುತ್ತೆ. ಯಾರ್ಯಾರು ಯಾವ್ಯಾವ ಸಬ್ಜೆಕ್ಟನ್ನು ತಗೊಂಡಿರ್ತಾರೆ ಅವರಿಗೆ ಆ ಟೈಮಲ್ಲಿ ನಡೆಸುತ್ತಾರೆ. ನೆಕ್ಸ್ಟು ಅದಾದಮೇಲೆ elements of mechanical engineering four, engineering ಪ್ರಾಕ್ಟಿ engineering graphics two, ಇದು elements of mechanical engineering four ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದೂವರೆವರೆಗೂ ಇರುತ್ತೆ. ನೆಕ್ಸ್ಟು ಇಂಜಿನಿಯರಿಂಗ್ ಗ್ರಾಫಿಕ್ಸ್ ಟು ಇದು ಮಧ್ಯಾಹ್ನ ಎರಡೂವರೆಯಿಂದ ಸಾಯಂಕಾಲ ಐದು ಮುಕ್ಕಾಲುವರೆಗೂ ಇರುತ್ತೆ ಎಕ್ಸಾಮ್. ಅದಾದಮೇಲೆ elements of electronics engineering four ಇದು ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದೂವರೆಗೂ ವರೆಗೂ ಇರುತ್ತೆ. ಅದಾದಮೇಲೆ ಎಲಿಮೆಂಟ್ಸ್ ಆಫ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಇದು ಕೂಡ ಅಷ್ಟೇ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದೂವರೆವರೆಗೂ ಇರುತ್ತೆ. Next programming in A N S I C N C C ಮತ್ತು ಎಲಿಮೆಂಟ್ಸ್ ಆಫ್ ಕಂಪ್ಯೂಟರ್ ಸೈನ್ಸ್ ಇದು ಬೆಳಗ್ಗೆ ಹತ್ತು ಕಾಲರಿಂದ ಮಧ್ಯಾಹ್ನ ಒಂದೂವರೆವರೆಗೂ ಇರುತ್ತೆ. ಅರ್ಥಶಾಸ್ತ್ರ ಅದು ಅಷ್ಟೇ ಬೆಳಗ್ಗೆ ಹತ್ತು ಕಾಲರಿಂದ ಒಂದೂವರೆವರೆಗೂ ಇರುತ್ತೆ. ಅಂದರೆ ಯಾರ್ಯಾರಿಗೆ ಯಾವ್ಯಾವ ಸಬ್ಜೆಕ್ಟ್ಗಳಿರುತ್ತವೆ ಆ ದಿನ ಆ ಪೇಪರ್ಗಳನ್ನ ಬರಿಬೇಕಾಗಿರುತ್ತೆ. ಏನಾದರೂ ಸೂಚನೆಗಳಿದ್ದೆ ಅಂದರೆ ನೀವು ಇಲ್ಲಿ ಓದ್ಕೊಬೋದು ನೋಡಿ, ಎಷ್ಟು ಸೂಚನೆಗಳು ಇಲ್ಲಿ ಇದ್ದಾವೆ. ಇನ್ನು ಇಂಗ್ಲೀಷ್ ಮೀಡಿಯಮ್ನವರಿಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಏನಾದ್ರು ಇತ್ತಂದರೆ ಅದೇ ಇಂಗ್ಲೀಷ್ ಮೀಡಿಯಮ್ನವರ ಒಂದು ಮೂರು ನಾಲ್ಕು ನೋಡ್ಕೊಬೋದು. ಇಲ್ಲಿ ನೀವು ಇಂಗ್ಲೀಷ್ ಮೀಡಿಯಮ್ನವರು ಪೊಲಿಟಿಕಲ್ ಸೈನ್ಸು ಐದನೇ ತಾರೀಕಿದೆ, ಆರನೇ ತಾರೀಕು social science, same elements of electronic engineering ಒಂಬತ್ತನೇ ತಾರೀಕು. ಇನ್ನು ಇಂಗ್ಲೀಷಲ್ಲಿ ಏನಾದ್ರು ನೋಡ್ಕೋಬೇಕು ಅಂದರೆ ಇಲ್ಲಿ ಇದೆ. ಓಕೆ ವೀಕ್ಷಕರೇ, ಯಾರ್ಯಾರೆಲ್ಲ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದೀರಾ ಎಲ್ರಿಗೂ ಒಳ್ಳೆಯದಾಗಲಿ, ಆಲ್ the best.